ಪಡಬಾರ್ದು ಅಂತ ನಿನ್ನೆ ಕೂಡ ಮುಖ್ಯಮಂತ್ರಿ ಸಭೆಯಲ್ಲಿ ಕೂಡ ಎಲ್ಲ ಚರ್ಚೆಯಾಗಿ ನಾನು ಹೇಳಿಕೆ ಕೂಡ ಕೊಟ್ಟಿದ್ದೀವಿ. ನೋಡಿ, NIA ವಿಚಾರ ಅದು ಅವರು ಆ ಕೇಸನ್ನು ಟೇಕ್ ಓವರ್ ಮಾಡೋದಕ್ಕೆ ಅವ್ರು ಹೇಳಿದ್ದಾರೆ. ನಮಗೆ ಅದು ಯಾವುದೇ ರೀತಿಯ ನಮ್ಮ ಪೊಲೀಸ್ ಮೇಲೆ ನಮಗೆ ಪೂರ್ತಿ ವಿಶ್ವಾಸ. ಸುಹಾಸ್ ಶೆಟ್ಟಿ ಪ್ರಕರಣದಲ್ಲಿ ಈಗಾಗಲೇ ಸುಮಾರು 12 ಜನರ ಮೇಲೆ ಯಾರು ಅದರಲ್ಲಿ ಭಾಗಿಯಾಗಿದ್ರು ಅವ್ರನ್ನ ಬಂಧಿತರಾಗಿದ್ದಾರೆ ಮತ್ತು ಅದರ ಸಂಚನ್ನು ರೂಪಿಸಿರೋರು ಯಾರು ಅಂತ ಕೂಡ ಅವರು ಇದರಲ್ಲಿ ಮಧ್ಯ ಪ್ರವೇಶ ಮಾಡಿದ್ದಾರೆ. ಅದನ್ನು ಅಂತಿಮ ತೀರ್ಮಾನ ಹೋಮ್ ಮಿನಿಸ್ಟ್ರು, ಅದಕ್ಕೆ ನಾನು ಗಮನಿಸಕ್ಕೆ ಹೋಗಲಿಲ್ಲ, ಪರ್ಮಿಷನ್ ಕೊಟ್ಟಿದ್ದಾರೋ ಇಲ್ವೋ ಅಂತ. ಆದರೆ ಅದು ಏನೇ ಇರಲಿ, ತನಿಖೆಯಲ್ಲಿ ಯಾರಾದರೂ ಮಾಡಲಿ, ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕಷ್ಟೇ. ಅದು ನಾವು ನೋಡಿದ್ದೇವೆ. ಆದರೆ ನಮ್ಗೆ ಅದು ಆ ವ್ಯತ್ಯಾಸ ನಮಗೇನಿಲ್ಲ. ಯಾರೇ ಯಾರೇ ಆಗಿದ್ರು ಕೂಡ ಅದನ್ನು ನ್ಯಾಯಬದ್ಧವಾಗಿ ಕ್ರಮಬದ್ಧವಾಗಿ ನಮ್ಮ ತನಿಖೆ ನಡೀತಾ ಇದೆ. ಅಶ್ರಫ್ ಪ್ರಕರಣದಲ್ಲೂ ಕೂಡ ಅದು ಬಂಧಿತರನ್ನ ನಾವು ಅರೆಸ್ಟ್ ಮಾಡಿ, ಯಾರು ಇದ್ದಾರೆ ಅವ್ರನ್ನ ಅರೆಸ್ಟ್ ಮಾಡಿದ್ದೀವಿ. ಮತ್ತು ಅಬ್ದುಲ್ ರಹೀಮ್ ಅದರಲ್ಲೂ ಕೂಡ ಈಗ ತನಿಖೆ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಸುಮಾರು ಜನರನ್ನ ಅರೆಸ್ಟ್ ಮಾಡಿದ್ದೀವಿ. ಮತ್ತು ಅವರು ಅದರಲ್ಲೂ ಕೂಡ ಯಾರು ಆ ಸಂಚನ್ನು ರೂಪಿಸಿರೋರು, ಈಗ ಹತ್ಯೆ ಮಾಡೋರು ಒಂದು ಕಡೆ, ಆದರೆ ಆ ಕಾನ್ಸ್ಪಿರಸಿ ಮಾಡೋ ಇನ್ನೊಬ್ರು, ಅವ್ರು ಯಾರು ಅಂತ ಕೂಡ ಪತ್ತೆ ಹಚ್ಚೋದ್ರಲ್ಲಿ ನಮ್ಮ ಪೊಲೀಸ್ ಅವರು ಎಲ್ಲ ರೀತಿಯ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಖಂಡಿತ ಅದರಲ್ಲೂ ಕೂಡ ಯಶಸ್ಸು ಸಿಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಅದೇ NIA ಸಿಕ್ಕಿದ ತಕ್ಷಣನೇ ಈ ಪ್ರಕರಣಕ್ಕೆ, ಸುಹಾಸ್ ಶೆಟ್ಟಿ ಪ್ರಕರಣಕ್ಕೆ ನ್ಯಾಯ ಸಿಗುತ್ತೆ ಅಂತೇನಲ್ಲ, ನಾವೇ ನ್ಯಾಯ ಕೊಡಿಸುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಸುಮಾರು ಜನರನ್ನು ಹಿಡಿದಿದ್ದೇವೆ ಮತ್ತು ಅದರ ಸೂತ್ರಧಾರ ಯಾರು ಅಂತ ಕೂಡ ನಮ್ಮ ಸಂಶಯ, ಶಂಕೆಗಳೆಲ್ಲ ಇದೆ. ಅದನ್ನು ನಮ್ಮ ಪೊಲೀಸವರೇ ಮಾಡುವಂಥ ಎಲ್ಲ ಶಕ್ತಿ ಇದೆ. ಆದರೆ BJPಯವರಿಗೆ ಪ್ರತಿಯೊಂದರಲ್ಲೂ ಕೂಡ ಅವರು ಬೇರೆ ಬೇರೆ ಕಾರಣಗಳಿಂದ ಅವರು ಏನೇನೋ ಹೇಳ್ಕೊಂಡು ತಿರುಗಾಡ್ತಾರೆ. ಅದರಿಂದ NIA ಮಾಡಿದ್ರೆ NIA ಮಾಡಲಿ, ನಮಗೇನು ಅಭ್ಯಂತರ ಏನಿಲ್ಲ. ಇರ್ತಾರೆ, ಯಾರಾದ್ರೂ ಇರ್ತಾರಲ್ಲ ಹಿಂದ್ಗಡೆ ಇದೆಲ್ಲ ಮಾಡುದು. ಇದೆಲ್ಲ ಒಂದು ಕಾನ್ಸ್ಪಿರಸಿನ ರೂಪಿಸ್ಬೇಕಾದ್ರೆ ಸುಹಾಸ್ ಶೆಟ್ಟಿ ಪ್ರಕರಣದಲ್ಲೂ ಕೂಡ ಪೂರ್ವ ಯೋಜಿತ ಒಂದು ಒಂದು ಸಂಚನ್ನ ರೂಪಿಸಿ ಮಾಡಿರ್ತಕ್ಕಂಥದ್ದು. ಅದಕ್ಕೋಸ್ಕರ ಈಗ ಕೊಲೆ ಮಾಡೋರು ಒಬ್ರು ಸೊ ನಮ್ಗೆ ಮಾಡೋರು ಮಾತ್ರ ಹಿಡಿದ್ರೆ ಪ್ರಯೋಜನ ಇಲ್ಲ, ಮಾಡಿಸ್ತಾರಲ್ಲ ಅವ್ರನ್ನೂ ಹಿಡಿಬೇಕು.